ಸೊಲ್ಮೆಲ್ ಬಂದಲೆ ಮಸ್ತ್ ಸಮಯ ಅಂಡ್ ವೀಡಿಯೋ ಪಾಡಂದೆ ಮಸ್ತ್ ಫುಲ್ ಬ್ಯುಸಿ. ತೋಟದ ಬೇಲೆಲ್ಲ ತೋಟದ ಬೇಲೆ ಪೂರ ದಾಲಜ್ಜಿ ದಾಯೆ ಪಂಡ ಇತ್ತೆ ಮರಿಯಲತ್ತೆ ಮರಿಯಲಗ್ ಮಲ್ಲ ಬೇಲೆ ತಕುಲದಲ್ಲ ಬರ್ಪುಲ್ಲ ಚೇರು ಬೊಕ್ಕ ಬಲ್ಲೆಲ್ಲ ಪನಿತ್ ಕಂಗ್ ಬುರ್ದು ಐಟ್ ಬಜ್ಜೆ ಇಪ್ಪುಂಡು ಐನ್ ಬಜ್ಜೆ ಒಂತೆ ಪೆಜ್ಜರ ಪೂರ ಉಪ್ಪುಂಡು ಆತೆ. ಬೊಕ್ಕ ಎಂಕ್ಲು ಸೂಪ್ ಫ್ರಮ್ ಸೋಗು ಪೋಯ ಸೂ ಫ್ರಮ್ ಫೋ ಯಾನ ಇತ್ತ ರಿವ್ಯೂದೆಲ್ಲ ಪಾಡ್ಜಿ ಜಸ್ಟ್ ನಿಕ್ಲೆಗ್ ಯಾನ್ ಮಾಲ್ ಪೂರ ತೋಜವೆ ಪಂಡ ನಮ್ಮ ಪುತ್ತೂರುಡು ಇತ್ತಂಜಿ ಹೈ ಮಲ್ಲ ಮಾಲ್ ನಂಡ ಅವಿಗೆ ಜಿ ಎಲ್ ಮಾಲ್. ಐದು ಬೊಕ್ಕ ಬೊಕ್ಕ ದಾದ ಪೂರ ಚೌತಿ ಆಂಡ್ ನಮ್ಮಲ್ಪ ಪರ್ ಪುದ್ವಾರ ಆಂಡ್ ಮಸ್ತ್ ಪೂರ ಪ್ರೋಗ್ರಾಮ್ಲ ಆಂಡ್. ಅಂಚ ಅವಿನ ಒಂಚೂರು ಚೂರು ತೊಯ್ಪೊಂದು ಪೋಪೆ ಬಲೆ ತೂದು ಬರ್ಕ. ಮರಂದ ಬರ್ಸಗುಂಡತ್ತೆ ಒಂಜಿ ಬಾರೆ ಪೂರ ಮಗ್ರ್ದುಂಡು ಅವಂತೆ ಕೈಲ್ ಪಾಡ್ದಿತ್ತುಂಡು ಮಲ್ಲ ಅಂಚ ಅವಿನ ಅಪ್ಪ್ಯಕ್ಕ ಪೂರ ದೆತ್ತುದು ಕಡ್ತೊಂದುಲ್ಲೆರ್. ಅವು ನಮ್ಮ ಈ ಬಾ ಮನೊಲಿದ ದೊಂಪೊಗೆ ಬೂರ್ದುಂಡು ಇತ್ತೆ ನನ ಮನೊಲಿದಾಲ ಎಡ್ಡೆ ಆಪುಜಿ ಆಂಡಲ ಒಂಜಿ ನಾಲ್ ಮನೊಲಿ ಆಂಡಲ ಆವ ಅಂದ್. ಅಂಚ ಬೊಕ್ಕ ಅವಿನ ಬಾರೆನ್ ಕಡ್ತುದು ತತ್ತು ಬೊಕ್ಕ ಈ ಸಾದಿಡೆ ಪೂರ ಪಜಿರುಗಿ ಮರಿಯಲತ್ತೆ ನಾಲ್ ಬರ್ಸ ಬೂರ್ನನೆ ಬಜಿರು ಐಟೆ ಪೋಯೆರೆ ಆಪುಜಿ ನಂಕ್ ದಿನ ಪೋಯೆರೆ ಬೋಡತ್ತೆ ಅಂಚ ಬೋಡದು ಅವೆಲ್ಲ ಒಂಚೂರು ಕ್ಲೀನ್ ಮಲ್ಪೊಂದುಲ್ಲ ಸಾದಿ ಬೊಕ ಕಟ್ಟಪುಣಿ ಅಂಚ ಐಟೆ ಪೋಯೆರೆಗೋಸ್ಕರ ಅತ್ತೆ ಬೊಕ್ಕ ದಾಲಜ್ಜಿ. ಅಂಚ ಒಂಚೂರು ಕೈಟೆ ಕೆತ್ತು ಇಜ್ಜಿಂಡ ಗ್ರಾಸ್ ಕಟ್ಟರ್ಡ್ ಮಲ್ಪೊಡು ಜಾಸ್ತಿ ಇತ್ತಂಡ ಗ್ರಾಸ್ ಕಟ್ಟರ್ಡ್ ಮಲ್ಪೊಡು ನಂಕ್ ಪೋಯೆರೆ ತಕ್ಕ ಐನೆಡ್ದಾರ ಒಂಚೂರು ಕತ್ತಿರಿ ದೆತ್ತಲ್ನ ಯಾವುಂಡು ಅಂಚ ಮೂಲು ಸರಜ ದೆತ್ತೊಂದುಲ್ಲ. ಬೊಕ್ಕ ಇತ್ತೆ ಕೂಡ ಬರ್ಸ ಶುರುವಾಂಡ್ ಈ ಚೌತಿದ ನೆತ್ತಂತೂ ಭಯಂಕರ ಬರ್ಸ ಮರಣಿ ಚೌತಿಡ್ದು ಬೊಕ್ಕ ಉಂದು ಎದಲಿ mall G L one mall ಉಂದು ಪಂಡ ಜಿ ಎಲ್ ಕಾಂಪ್ಲೆಕ್ಸ್ ಗೊತ್ತುಪ್ಪು ನಿಕ್ಲೆಗ್ ಬಂಗಾರದ ಅಂಗಡಿ ಐತ ಉಲಾಯಿ ಪೂರ ಮಸ್ತ್ ಅಂಗಡಿಲು ಪೂರ ಉಂಡು ಹೋಟೆಲ್ ಪೂರ ಒಂಜಿ ಹೋಟೆಲ್ ಮುಚ್ಚಿದುಂಡು ತೋಜುಂಡು. ಬೊಕ್ಕ ಬಾಕಿದ ಪೂರ ನಂಕ್ ದೆತ್ತೊನ್ರೆ ಪೂರ ದಾಲ ಇತ್ತಲ್ಲ ದೆತ್ತೊನ್ಲಿ ಬೊಕ್ಕ ನಂಕ್ ಪಿಕ್ಚರ್ ಪೋನಗ ದಾಲ ತಿಂಡ್ರೆ ಬೋಡಿತ್ತಲ್ಲ ಅವ್ಲು ಉಂಡು. ಆ ಥರ ಕುಡ್ಲದ ಟೈಪ್ ದಾನೆ ಒಂಜಿ ಮಾಲ್ ಪನೊಲಿ ನೆನ್ನೆ ಎಡ್ಡೆ ಉಂಡು ಮಾಲ್. ಉಂದು ತೂಲೆ ಚೌತಿ ದಾನಿದ ಎಂಕ್ಲೆ ಚೌತಿ ದಾನಿ ಕುರಲ್ ಪರ್ಬಲ ಪಂಡ ಕುರಲ್ ಕಟ್ಟುಲ್ ನಾನಿ ಬೊಕ್ಕ ಪುದ್ವಾರ್ಲ ಇಲ್ಲಡ್ ಅಂಚನೆ I ಕುರಲ್ ಕಟ್ಟುನ ಒಂಜಿ ಆಜೇಳು ಬಗೆತ ತಪ್ಪುಲೆನ್ ಪೂರ ಐಟ್ ದೀದ್ ಪಂಡ ಕುಕ್ಕು ತಪ್ಪು ನೈ ಕರ್ಂಬು ಬೊಕ್ಕ ಒಂಜಿ ಶೋಧ ಪೂರ ದೀದ್ ಐಟ್ ಕೊರಲ್ ಕಟ್ಟುನು ಬೊಕ್ಕ ಇಲ್ಲದ ಬಾಕಿಲ್ಗ್ ಐಕ್ ನೆಕ್ ಪೂರ ಕಟ್ಟುನು. ಅಂಚನೆ ಐಡ್ದ್ ಬೊಕ್ಕ ಹೋಮ ಪೂರ ಇತ್ತುಂಡು ಐಡ್ದ್ ಬೊಕ್ಕ ಮೂಲು ದೇವಸ್ಥಾನಡ್ ಪೂರ ತಂಬಿಲ ಇತ್ತುಂಡು. ಅಂಚ ಮೂಲು ಶಕುನ ಪೂರ ತೂವೊಂದುಲ್ಲೆರ್ ಶನ ತನ್ನೆ ಅವು ತಂಬಿಲನು ಭಟ್ರು ಬತ್ತ್ ಮಲ್ಪುಜೆರ್ ಮೊಕುಲು ಪೂಜಾರಿನಕುಲೇ ಮಲ್ಪುನ. ಪಂದ್ ತಂಬಿಲ ಪಂಡ ಪಂಚಕಜ್ಜಾಯ ಪೂರ ಬಲಸುನತ್ತೆ ಬೊಕ್ಕ ತಾರಾಯಿ ಪೂರ ದರ್ಪೆರೆ ಆತೆ ಬೊಕ್ಕ ಜಾಸ್ತಿ ದಾಲ ಅಂದ್ ಇತ್ತು. ಪಂಡ ಚೌತಿ ದಾನಿ ಬೊಕ್ಕ ಈ ಮಾರ್ನೆಮಿ ದಾನಿ ದುರ್ಗಾ ನಮಸ್ಕಾರ ಪೂಜೆ ಬೊಕ್ಕ ಅಮ್ಮನ ನಾಲ್ನೇ ವರ್ಷದ ದಿನ ಇನ್ನೆ ಅಂಚ ಮಾತ ಬೈದೆರ್ ತೂಲೆ ಮಾತೆರ್ಲ ಬರ್ರೆ ಅಜ್ಜಿ ಆಂಡ ಬೇತೆರೆಗ್ಲ ದಾಲ ಪಂತುಜಿ ನಮ ಇಲ್ಲದಕುಲೆ ಅಣ್ಣನಕುಲು ಪೂರ ಎಂಕುಲೆ. ಅಂಚ ದೇವರ್ನ ಅರ್ನ ಗೋರಿದಡೆ ಪೋದು ಒಂಜಿ ಪೂ ಪಾಡ್ದು ಕೈ ಮುಗಿಯುನು. ಬೊಕ್ಕ ಪಪ್ಪ ಅಮ್ಮ ನಮ್ಮ ಮನಸ್ಸುಡು ಏಪಲ ಉಪ್ಪುವೆರತ್ತೆ ನಾನ್ ದಿನಕ್ಕೂ ಮಾತೆರ್ಲ ಬತ್ತು ಸೇರುವೆರ್ ನಂದೊಂಜಿ ಖುಷಿ ಆತೆ ಬೇಜಾರದ ದಿನೊಟ್ಟು ಒಂಜಿ ಖುಷಿ ನನ್ಪೆರತ್ತ ಅಂಚ.
ಅಂಚ ಗೋರಿದಲ್ಪ ಪೂರ ಪೂ ಪಾಡ್ದು ಬೊಕ್ಕ ಕೈ ಮುಗಿಯುನು. ಬೊಕ್ಕ ಇಲ್ಲಡ್ ಬತ್ತುದು ಕುಡ ಬಳಸುನು ಬಳಸುನು ಪಂಡ ನಮ ಇತ್ತೆ ನಾನ್ ವೆಜ್ಜೇ ಮಲ್ಪುನು. ನಾನ್ ವೆಜ್ ಮಲ್ತ್ ಬೊಕ್ಕ ಸ್ವೀಟ್ ಪೂರ ದೀದ್ ಅಂಚನೆ ಮಾಮೂಲು ದಾದ ಇಜ್ಜಿ ನಮ್ಮನೆ ಒಂಜಿ ಸಂಪ್ರದಾಯ. ಇತ್ತೆ ಮಲ್ಲ ಹಿರಿಯಕ್ಲು ಏರ್ಲ ಇಜ್ಜೆರ್, ಎಂಕುಲೇ ಹಿರಿಯಕ್ಲು ಇತ್ತೆ. ಅಂಚ ಇಲ್ಲಡ್ ಬಳಸುನ ಕಾರ್ಯಕ್ರಮ ಮಾತೆರ್ನ ಇಲ್ಲಡ್ಲ ಉಪ್ಪುಂಡು ಅಕ್ಲು ಅಕ್ಲ್ನ ಹಿರಿಯಕ್ಲೆ ಪೂರ ಬಳಸುನು. ಪಂಡ ಎಂಕುಲು ಆನಿ ಒಂಜಿ ದಿನಲ ಬೊಕ್ಕ ಈ ಕುಳೆ ಕುಳೆ ಉಂದು ಬಳಸುನ ಪೂರ ದಿನಕುಲು ಉಂಡು. ಪಂಡ ಒಂಜಿ ಜಾತ್ರೆ ಟೈಮ್ಡ್ ಬಳಸುವ, ಬೊಕ್ಕ ಒಂಜಿ ಪರ್ಬದ ಟೈಮ್ಡ್ ಪೂರ ಬಳಸ್ಯೆರುಂಡು. ಅಂಚ ಪೂರ ಇಲ್ಲದ ಇಲ್ಲಡ್ ಬತ್ತುದು ಪಂಡ ದಾಲ ಇಜ್ಜಿ. ಬೊಕ್ಕ ಇಂಚನೆ ಹಿರಿಯಕ್ಲು ದೆತೊಂದು ಪೋವೊಡು ಪಂದ್ ಅಂಚ ಖಾಲಿ ಬಳಸುನು. ಬೊಕ್ಕ ಪಪ್ಪಗ್ಲ ಅಮ್ಮಗ್ಲ ಅವ್ವೇ ದಿನತ್ತಾನಿ ಪೂರ ಅಕ್ಲು ಅಕ್ಲು ತೀರ್ದಿನ ದಿನತ್ತಾನಿ ಬಳಸುನು. ಅಂಚ ಶಾಮಣ್ಣನಗ್ಲು ಬಾಬಣ್ಣೆ ಚಂದ್ರಣ್ಣೆ ಪೂರ ಉಲ್ಲೆರ್. ಬೊಕ್ಕ ಬೇತೆ ಏರೆಗ್ಲ ಪಂಡ್ರೆಜ್ಜಿ, ನಮ್ಮ ಇಲ್ಲ ಊರುದಕ್ಲೆ ಪೂರ ಏರೆಗ್ಲ ಪಂಡ್ರೆಜ್ಜಿ, ಇಲ್ಲದಕ್ಲೆ. ಅಂಚ ಬೊಕ್ಕ ದಾಲ ಇಜ್ಜಿ ಪ್ರೋಗ್ರಾಮ್.